ಬಲಕ್ಕೆ ತಿರುಗಿ
ಹಾಗೆ ಇರುವಂತ ಕಿರುದಾರಿಯಲ್ಲಿ ಮುಂದೆ ಸಾಗುತ್ತಾ ಸಾಗುತ್ತಾ ಸಾಗುತ್ತಾ
ಅಲ್ಲೇ ಅವ ಸಾಯ್ತಾ ಸಾಯ್ತಾ
ಅಲ್ಲ
ಬಿಟ್ಟು ಹಿಂತಿರುಗಿ ಬಾರುದಿಲ್ಲ ಅವ.
ಹಾಗಲ್ಲ.
ಏ
ಹ್ಮ್
ಏ ಎಂತದ?
ಸೀನಾ, ಇದು ಬಿಗು ಉಂಟು ಮಾರ್ರೆ. ಇದು ನಮ್ಮ ಬಾಯಲ್ಲೇ ಸರಿ ಶಬ್ದ ಹೊರಡುವುದಿಲ್ಲ, ಇದು ಕೈಯಲ್ಲಿ ಪೀಕ್ ಅಂತೆ.
ಅಯ್ಯಪ್ಪ ದೇವ್ರೆ, ಅಯ್ಯೋ ಇನ್ನು ನನಗೆ ಓಡ್ಲಿಕ್ಕೆ ಆಗುದಿಲ್ವೇ? ಎಂತ ಓಡುದು, ಓಡಿ ಓಡಿ ಸಾಕಾಯ್ತು ನನಗೆ.
ಅಯ್ಯೋ ದೇವ್ರೆ, ಎಂತದಾಯ್ತೆ?
ಅದೆಂತದೆ ಆ
ಆನೆ ಆನೆ
ಏ
ಅದಲ್ಲೇ ಇದು ಕೂಗುದನ್ನು ನೋಡಿದ್ರೆ ಈ ಉರ್ಲಿಗೆ ಸಿಕ್ಕಿದ ಹಂದಿ ಕೂಗ ಉಂಟು.
ಹ್ಮ್ ಹಾ, ಓಡಿ ಹೋದದ್ದಾನೆ, ಇದು ಬೇರೆ ಇರ್ಬೋದು. ಏನು
ನಿಮ್ಮ ಅಪ್ಪಯ್ಯ ರಾತ್ರಿ ಕೂಗುದು ಹೀಗೆ.
ಅದಲ್ಲ, ಆಶ್ಚರ್ಯ ನೋಡಿದೇನೆ.
ಏನು
ಹೂವನ್ನು ಕೊಯ್ತಾ ಮುಂದೆ ಸಾಗುವಂತಹ ಸಂದರ್ಭ ಅದೆಲ್ಲಿಂದ ಬಂತು? ಆನೆ ನಮ್ಮನ್ನು ಅಟ್ಟಿಸಿಕೊಂಡು ಬಂತು.
ಹೌದು ಜ್ಯೋತಿ
ಕಣ್ಣು ಮುಚ್ಚಿ ಕಣ್ಣು ತೆರೆಯುವುದ್ರೊಳಗೆ ಎಂತಹ ಅನಾಹುತ ಆಗದಿತ್ತು. ಆಮೇಲೆ ಏನಾಯ್ತೆ?
ಏನಾಯ್ತದಲ್ಲ?
ಹಾ ಹಾ
ಅಯ್ಯೋ ಆನೆ ನಮ್ಮನ್ನು ತುಳಿದು ಬಿಸಾಡ್ತದೆ ಎನ್ನುವಷ್ಟರಲ್ಲಿ ಹಾ ಅಲ್ಲಿಗೆ ಇಬ್ಬರು ಹುಡುಗರು ಬಂದ್ರಮ್ಮ.
ಹಾ, ಹೌದಾ?
ಹೌದಪ್ಪ.
ಹಾ ಹ್ಮ್
ಹಾ ಅಷ್ಟೇ ಅಲ್ಲ, ಆನೆಯನ್ನು ನಿಯಂತ್ರಿಸುವುದಕ್ಕಾಗಿ ಅವರ ಹಾ ನೋಡಿದಕ್ಕೆ ಒಬ್ಬ ಮನ್ಮಥನ ಹಾಗಿದ್ದಾನೆ.
ಹೇಗಿದ್ದಾರೆ ಹೇಗಿದ್ದಾರೆ? ಹಾ, ಒಬ್ಬ. ಹ್ಮ್ ಹೌದಾ?
ಹೌದೌದು. ಆ ಮತ್ತೊಬ್ಬನು ಇದು ಇರ್ಲೇಬೇಕಲ್ಲ.
ಆಮೇಲೆ ಹಾ ಹಾ,
ಹಾ ಅವನು ನೋಡಿದ್ರೆ ಹನುಮಂತನ ಹಾಗೆ ಇದ್ದಾನೆ.
ಹೌದಾ?
ಸಾಕೇನಾ?
ಹೌದೌದು.
ಆಮೇಲೆ
ನಾ ಅದಕ್ಕೆ ನಾನು ನಿನ್ನೊಟ್ಟಿ ಬರುವುದಿಲ್ಲ ಹೇಳುತ್ತೆ. ಅದಕ್ಕೆ ಬಂದ್ ಬಂದವರೆಲ್ಲ ನಿನ್ನೆ ನೋಡ್ತಾರೆ ಬಿಟ್ಟು ನನ್ನ ಒಬ್ಬರು ನೋಡುದಿಲ್ಲ ಅಂತ ಹೇಳಿದ್ದ.
ಅಲ್ಲ, ಇದ್ದು ವಿಷಯ ಹೇಳಿದ್ರು, ಅದು ನಿನ್ನ ಹಣೆ ಬರ.
ಆಮೇಲೆ ಹ್ಮ್
ಆಮೇಲೆ ಆ ಬಂದಂತ ಆನೆಯನ್ನು ನಿಯಂತ್ರಿಸುವುದಕ್ಕಾಗಿ ಕೈಯಲ್ಲಿರುವಂತಹ ಧನುರ್ಬಾಣಗಳನ್ನ ಆ ಕರ್ಣ ಪರ್ಯಂತರ ಎಳೆದು ಬಿಡಬೇಕೆನ್ನುವಷ್ಟರಲ್ಲಿ ಬಿಡ್ಲಿಲ್ಲ.
ಹಾ ಹ್ಮ್ ಎಳೆದು ಬಿಟ್ರಾ? ಹಾ,
ಹಾ
ಬಿಟ್ಟು ಬಿಟ್ಟು ಶಬ್ದ ಕೇಳುವುದಿಲ್ಲವೇ?
ಅದು ಕೇಳಲಿಲ್ಲ,
ಬಿಟ್ಟಿಲ್ಲ, ನಾವು ಹೇಳ್ದದ್ದಷ್ಟೇ.
ಎಂತದ್ದ
ಕೇಳಲಿಲ್ಲ ಆದ್ದರಿಂದ ಹೇಳಿದ್ದು. ಹಾ ಹ್ಮ್
ಹಾಗಾಗಿ ಆ ಆನೆ ಬಂದು ಅವರಿಗೆ ನಮಸ್ಕಾರ ಮಾಡಿ ಹೊರಟು ಹೋಯ್ತಮ್ಮ.
ಹಾ
ಬಾಣ ಬಿಡುವುದ್ರೊಳಗೆ ಆನೆ ನಮಸ್ಕರಿಸಿ ಹೊರಟೋಯ್ತೇನೆ.
ಆನೆ ಬಂದು ಎಂತ ಆಶ್ಚರ್ಯ ಇದದು.
ಆಶ್ಚರ್ಯ ಪಡ್ಲಿಕ್ಕೆ ಅಂತದ್ದು ಇಲ್ಲ. ಬಹುಶಃ ಅವ್ರು ಆನೆ ಮಾವುತರಿರ್ಬೋದೆ ಅಷ್ಟೇ.
ಹಾ ಹೌದಾ?
ಹಾ
ಈಗ ಸರಿ ಆಯ್ತು. ನಾ ಹನುಮಂತ ಅಲ್ಲಿ ಆನೆ ಬಾವುತ.
ಅವ್ರು ಹೇಳಿದ್ ನಿನಗೆ. ಹಾ
ಅಲ್ಲಲ್ಲಮ್ಮ, ಆನೆ ಮಾತ್ರ ಆಗುವುದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ ಹಾ ಹಾ,
ಎಂಥದ್ದೇ ಆಗ್ಲಿ ಅಂತೂ ಆನೆ ಅಂತೂ ನಮ್ಮಿಂದ ನಮಗೇನು ಅಪಾಯ ಆಗ್ಲಿಲ್ಲ ಆನೆಯಿಂದಲ್ಲ.
ಅಂತೂ ನಮಗೆ ಉಪಕಾರ ಮಾಡಿದ್ದಾರೆ ಅಂತ ಹೇಳೋದು ನೀನು.
ಉಪ ಉಪಕಾರ ಆಯ್ತು. ಈಗ ಒಮ್ಮೆ ಅವ್ರಿಗೆ ಅವ್ರು ಮಾಡಿದಂಥ ಉಪಕಾರಕ್ಕೆ ಒಂದು ಕೃತಜ್ಞತೆ ಯಾರು ಸಲ್ಲಿಸಬೇಕಲ್ಲ.
ಈಗೇನಾಗಬೇಕು? ಹಾ ಹಾ, ನಾನು ಮಾತಾಡೋದಾ?
ಹೌದು.
ಆಗ್ಲಿಕ್ಕಿಲ್ಲ, ಆಗ್ಲಿಕ್ಕಿಲ್ಲ.
ಯಾಕೆ? ಹಾ ಹಾ ಹಾ
ನಾನು ಯಾರು, ಅವ್ರು ಯಾರು? ಅವ್ರ ಮುಖವನ್ನು ನಾನು ನೋಡುವುದಿಲ್ಲ.
ಹೌದಾ?
ನಾನು ರಾಜಕುಮಾರಿ, ಹೌದಾ?
ಹಾ ಹಾಗಾದ್ರೆ ಹಾ ಅದು ನೋಡುದು ಬೇಡ, ಒಮ್ಮೆ ಒಂದ್ಸರಿ ಅವ್ರ ಮುಖವನ್ನು ನೋಡಬಾರ್ದು ಇಷ್ಟು
ನಾನು ಮುಖ ನೋಡ್ಲಿಕ್ಕಿಲ್ಲ. ನೋಡಿ ನೋಡಿ, ಹ್ಮ್ ನೋಡ್ಲಿಕ್ಕಿಲ್ಲ, ನೋಡ್ಲಿಕ್ಕಿಲ್ಲ, ನೋಡ್ಲಿಕ್ಕಿಲ್ಲ.
ಅಲ್ಲ, ನೀವು ನೋಡಲೇಬೇಕು.
ಹಾ, ಅಯ್ಯೋ, ಹಾ,
ಯಾಕೆ ಯಾಕೆ ಗೊತ್ತಾ? ಅಷ್ಟು ಚಂದ ಆಗಿದ್ದಾರೆ.
ಚಂದವ ಎಂತದ್ದು.
ಹಾ
ನೀವೆಲ್ಲ ಇಷ್ಟು ಹಠ ಮಾಡ್ತೀರಿ ಅಂತ ಆದ್ರೆ ಒಂದು ಕೆಲಸ ಮಾಡಿ, ನೀವೆಲ್ಲರೂ ಸುತ್ತ ಸುತ್ತ ನಿಲ್ಲಿ, ನಾನು ಮಧ್ಯದಲ್ಲಿ ನಿಂತು ಕದ್ದು ನೋಡ್ತೇನೆ, ಆಯ್ತಾ?
ಹಾ ಏನು? ಹ್ಮ್ ಹ್ಮ್
ಏ ಅವರು ಕದ್ದು ನೋಡ್ತಾರಂತೆ, ಎದ್ದು ನೋಡುವ.
ಆ ನಾವು ಇದ್ದಲ್ಲೇ ಎದ್ದು ನೋಡುವ.
ನೋಡುವ ನೋಡುವ.
ಆ
ಹಾ, ಹೇಳಿಲ್ವಾ?
ಏನೇ ಇದ್ರು ಸಹ ನಮಗೆ ಉಪಕಾರ ಮಾಡಿದ್ದಾನೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ.
ಹಾ ಹಾ,
ನಾನು ಹೋಗಿ ಮಾತನಾಡಿಸುವುದೇನೆ?
ಮತ್ತೆ ಹ್ಮ್ ಹ್ಮ್ ಹಾ, ಹೌದಾ?
ನನ್ನ ಘನತೆಗೆ ಕುಂದಾದೀತು, ಅದಾಗ್ಲಿಕ್ಕಿಲ್ಲ. ನನ್ನ ಪರವಾಗಿ ನೀನು ಹೋಗಿ ಮಾತನಾಡು. ಹ್ಮ್,
ಸರಿ, ಹಾಗೆ
ಏ ಹೌದೇನಾ?
ಓ ಶ್ರೀನಿವಾಸ, ಹೇಳ್ದೇನಾ?
ಹಾ, ಏನಾ?
ಆ ಕಡೆಯಿಂದ ಒಂದ್ ಜನ ಬರ್ತಾ ಉಂಟು.
ಹಾ,
ಪರವಾಗಿ.
ಅವಳ ಪರವಾಗಿ.
ಆ ಕಡೆಯಿಂದ ಪರವಾಗಿ ಬರುವಾಗ ಈ ಕಡೆಯಿಂದ ಪರವಾಗಿ ಹೋಗುವುದು ಸರಿಯಲ್ವೇನೋ?
ಹಾ, ಹೌದಾ? ಹಾಗಿದ್ರೆ ನೀನು ಪರವಾಗಿಯೇ ಹೋಗಿ ನೋಡುವ.
ನೀ ಹೋಗುದು ಬೇಡ, ನಿನ್ನ ಪರವಾಗಿ ನಾನೇ ಹೋಗ್ತೆ ನೋಡುವ.
ಹಾ, ನೀನೇ ಹೋಗಿ ಮಾತಾಡ್ಸು.
ಅದು ತಾನು ಹೋಗಿ ಬರ್ತೇನೆ ಅವನು ಹುಡುಕಿ.
ಏ ಮಾತಾಡ್ಸ.
ಹ್ಮ್, ಇದು ಜಾಂಪ.
ಏ
ಹ್ಮ್
ಏ ಎಂತದ
ಸೀನಾ, ಇದು ಬಿಗು ಉಂಟು ಮಾರ್ರೆ. ಇದು ನಮ್ಮ ಬಾಯಲ್ಲೇ ಸರಿ ಶಬ್ದ ಹೊರಡುವುದಿಲ್ಲ, ಇದು ಕೈಯಲ್ಲಿ ಪೀಕ್ ಅಂತೆ
ನೀನು ಅಷ್ಟು ಮಾಡಿದ್ಮೇಲೆ ನೀನು ಸುಮ್ಮನೆ ಬಿಡುವುದಾ?
ಅಲ್ವಾ?
ಹಾ, ಮಾತಾಡ್ಸು.
ಮಾತಾಡ್ಸೋದು ಸರಿ.
ಯಾರು ನೀರೇ ಬಾರೆ ಇಲ್ಲಿ, ಯಾರು ಆಕೆ ಪೆಸರದೇನು? ತಿನ್ನತ ತದಿನ್ನ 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 ತೈ ತೈ ಯಾರು ನೀರೇ ಬಾರೆ ಇಲ್ಲಿ, ಯಾರು ನೀರೇ ಯಾರು ನೀರೇ ಬಾರೆ ಇಲ್ಲಿ, ಯಾರು ಆಕೆ ಪೆಸರದೇನು, ಯಾರು ಆಕೆ ಪೆಸರದೇನು? ನಾರಿ ಇತ್ತ ಸಾರಿ ಬಂದ ಪರಿಯದೇನೆಲೆ, ನಾರಿ ಇತ್ತ ಸಾರಿ ಬಂದ ಪರಿಯ ಏನಿಲೆ?
ನೀನು
ಆ ಯಾರು ನೀರೇ ಬಾರೆ ಇಲ್ಲಿ, ಯಾರು ಆಕೆ ಹೆಸರದೇನು? ಯಾರು ನೀರೆ ಯಾರೇ?
ಯಾರೇ?
ಓ ಹ್ಮ್
ನೀರೇ ಇಲ್ಲಿ ಬಾರೆ, ಸ್ವಲ್ಪ ತೋರೆ ಮುಖವನ್ನ.
ತೋರ್ತಾ ಇದ್ನಲ್ಲ.
ನಾನು ಕಾಣ್ತಾ ಇದ್ನಲ್ಲ.
ಹೌದಾ?
ಹೌದು, ಆಶ್ಚರ್ಯ ಆಯ್ತು ನನಗೆ.
ಹಾ, ಏನು?
ನೇರ ಈ ಕಡೆ ಬಂದ ನೀನು.
ಹೌದೌದು.
ನೀನು ಯಾರು?
ಹ್ಮ್ ಹ್ಮ್
ನಿಮ್ಮ ಅಪ್ಪ ಯಾರು? ಅಮ್ಮ ಯಾರು?
ಹ್ಮ್
ಅಪ್ಪ ಇದ್ನ?
ಇದ್ರೆ ಗಟ್ಟಿ ಇದ್ರೆ
ಇದ್ರ ಗಟ್ಟಿ ಇದ್ನ? ವಯಸ್ಸೆಷ್ಟಾಯ್ತು?
ಅಂದ್ರೆ ಇದ್ರೆ ಎದ್ರೆ ಹಾ
ಅಮ್ಮಿದ್ದಾರ? ಚಾಪಿಂದ ಹೇಳ್ತಾರ? ಯಾಕೆ ಹೇಳ್ತಾರೆ?
ಅಷ್ಟೇ ಅಲ್ಲ, ಮನೆಯಲ್ಲಿ ಹೋಗು ದಾರಿ ಯಾವುದು?
ಮತ್ತೆ ಹಾ ಹಾ ಇದ್ರೆ ಇದ್ರೆ ಇಲ್ದಿದ್ರೆ
ಅಣ್ಣ ತಮ್ಮಂದ್ರಿದ್ರ, ಅಣ್ಣಿದ್ರ, ಜೀವನ ಸರಿ ಇದ್ನ? ಇಲ್ಲೇ ತಡಿಲ್ಲ. ಊರೆಲ್ಲ ಇರ್ತನ, ಉದ್ಯೋಗಕ್ಕೆ ಹೋಗ್ತನ, ಬರೋದೆಷ್ಟೊತ್ತಿಗೆ, ಹೋಗೋದೆಷ್ಟೊತ್ತಿಗೆ?
ಹಾ ಹಾ ಹ್ಮ್
ನೀವು ಒಬ್ಬರಿರುವ ಸಮಯ ಯಾವುದು ಮನೆಯಲ್ಲಿ?
ಓ ಇದ್ರೆ
ಮನೆಯಲ್ಲಿ ನಾಯಿ ಉಂಟೆ? ನಾಯಿ ಇದ್ದರೆ ಕತ್ತದೆಯೇ?
ಹಾ
ಬಗಳು ಮಾತ್ರವಾ ಕಚ್ಚುದು ಉಂಟಾ?
ಓಹೋ
ಎಲ್ಲ ವಿಳಾಸ ನೀನು ಬೇಕೀಗ ನನಗೀಗ.
ಹೌದಾ?
ಹಾಗೆ ಕೇಳಿದ್ದ, ಯಾರು ನೀನು, ಯಾಕೆ ಬಂದೆ, ಹೆಸರೇನು, ಅಪ್ಪಮ್ಮ ಯಾರು, ಎಲ್ಲ ವಿಷಯವನ್ನ ನೇರವಾಗಿ ಹೇಳು.
ಹಾ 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 ಹೇಳ್ತೇನೆ ಹೇಳ್ತೇನೆ.
ಹಾ
ನನ್ನ ಹೆಸರು ಸೇವಂತಿ.
ಹಾ ಸೇವಂತಿ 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 ಹತ್ರ ಬಾಂತಿ ಬಾಂತಿ
ಸೇವಂತಿ. ಹಾ
ಏ ಎಂತದ?
ಸೇವಂತಿ
ಹಾ ಮುಂದೆ
ಹೆಸರು ಸೇವಂತಿ, ಅಮ್ಮ ವಾಸಂತಿ.
ಹೆಸರು ಸೇವಂತಿ. ಹೌದು. ನಿಮ್ಗೆ ಯಾರು ಹೇಳಿದ್ದು? ಓ ತರ್ಕ.
ತರ್ಕ. ಮಗಳು ಸೇವಂತಿ, ಅಪ್ಪ ವಾಸ, ಅಮ್ಮ ವಾಸಂತಿ,
ಅಮ್ಮ. ಆಹಾ ಆಹಾ
ಅಪ್ಪಯ್ಯ
ಗಮ್ಮನ್
ಗಮ್ಮಂತಿ.
ಎಲ್ಲ ತೀತಿ.
ಅದೇ ಕೇಳಿದ್ದು, ಎಲ್ಲ ತೀತಿ ಸಂತಾನವೇ, ತೊಂದರೆ ಇಲ್ಲ.
ಹೌದು ಹೌದು. ಆಗ್ಲಿ.
ಹಾ ಹಾ ದಾರಿ ಹಲವು ಕಾಣ್ತಾ ಉಂಟು,
ಹಾ ನಮ್ಮನೆಗೆ ಹೋಗ್ಬೇಕಂತಾದ್ರೆ ಓಲ್ಕ ದಾರಿ ಕಾಣ್ತಾ ಇದೆ ನೋಡಿ, ಅದರಲ್ಲಿ ಕಾಣುವಂತ ಕಾಲು ದಾರಿ,
ಕಾಣುವಂತ ಕಾಲುದಾರಿ.
ಕಾಲು ದಾರಿ, ಕಿರುದಾರಿ.
ಹಾ, ಕಾಲುದಾರಿಯಲ್ಲಿ ಕಾಲುದಾರಿ ಕಿರುದಾರಿ.
ಹೌದು.
ಹಾ ಹಾ
ಹಾ ಹಾಗೆ ಮುಂದೆ ಸಾಗಬೇಕು ದಾರಿಯಲ್ಲಿ.
ದಾರಿಯಲ್ಲಿ. ಸರಿ ಸರಿ.
ಹೌದು, ಮುಂದೆ ಹೋಗಿ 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 ಅಲ್ಲೊಂದು ಮಾವಿನ ಕಟ್ಟೆ ಸಿಗ್ತದೆ.
ಹಾ ಹಾ
ಹತ್ರ ಹತ್ರ ಉಂಟು.
ಬಹಳ ಹತ್ರ ಉಂಟು.
ಹೌದು. ಹಾ ಇದೆ ಇದೆ ನೋಡಿ, ಇಲ್ಲಿ ಹೋಗಿ ಹೋಗಿ ಒಂದು ಮಾವಿನ ಕಟ್ಟೆ ಸಿಗ್ತದೆ.
ಇದೇ ಇದೇ ದಾರಿ ಅಲ್ವಾ? ಇದರಲ್ಲ ಹೋಗಿ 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 ಓ ಮಾವಿನಕಟ್ಟೆ.
ಮಾವಿನ ಕಟ್ಟೆ ಅಲ್ಲಲ್ಲಿ ಮತ್ತೆ ಸೀದಾ ಹೋಗ್ಬಿಡಿ, ನೀರು ಹೋಗುದಲ್ಲ, ಮಾವಿನ ಕಟ್ಟೆಯಲ್ಲಿ ಹೋಗುದಲ್ಲ.
ಹಾ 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 ಅಲ್ಲ ನೇರ ಹೋಗುದಲ್ಲ. ಹಾ, ಮಾವಿನಕಟ್ಟೆ ಹೋಗುದಲ್ಲ, ಮಾವಿನಕಟ್ಟೆ ಸ್ವಲ್ಪ ಹೋಗ್ಪುರಿ ಹೋಗ್ಬೇಕಾ? ಹಾ, ಮಾವಿನ ಕಟ್ಟೆ
ಮಾವಿನ ಕಡೆ ಬಲಕ್ಕೆ ತಿರುಗಬೇಕು, ಬಲಕ್ಕೆ.
ಬಲಕ್ಕೆ ಹಾಗಲ್ಲ ಹೀಗೆ.
ಹಾಗಲ್ಲ, ಬಲಕ್ಕೆ ಬಲಕ್ಕೆ, ಇದು ಬಲಕ್ಕೆ ಹೋಗಬೇಕು, ಹೋಗ್ಬೇಕು, ಹೋಗಿ ಹಾಗೆ ಹಾಗೆ ಮುಂದೆ ಹೋಗ್ಬೇಕು.
ಇದು ಮಾವಿನ ಕಟ್ಟೆ, ಇಲ್ಲಿ ಬಲಕ್ಕೆ ಹೋಗ್ಬೇಕು, ಬಲಕ್ಕೆ ಹೋಗಿ ಹಾಗೆ ಮುಂದೆ ಹೋಗ್ಬೇಕು.
ಆಮೇಲೆ ಎಡಕ್ಕೆ ತಿರುಗಬೇಕು.
ಹತ್ರ ಉಂಟು.
ಹತ್ರ ಉಂಟು, ಹತ್ರ ಉಂಟು.
ಇದು ಬಹಳ ಹತ್ರ ಉಂಟು.
ಹೌದು.
ಇಲ್ಲಿಂದ ಅಲ್ಲಿ ಹೋಗ್ಲಿಕ್ಕೆ ಹತ್ರ, ಅಲ್ಲಿಂದ ಬಲಕ್ಕೆ ತಿರುಗಿ ಮತ್ತು ಹತ್ರ ಆಯ್ತು.
ಹಾ ಹೌದೌದು.
ಮತ್ತೋಗಿ ಎಡಕ್ಕೆ ತಿರುಗಬೇಕು.
ಹಾ ಆಮೇಲೆ ಅಲ್ಲೊಂದು ಹೊಳೆ ಸಿಗ್ತದೆ, ಹೊಳೆ.
ಆಮೇಲೆ ಹಾ ಹಾ ಹೊಳೆ ಹೊಳೆ ಶಂಕ ಇಲ್ಲ.
ಹೌದು, ಅದು ಸಂಕ ಇಲ್ಲ, ಅದಕ್ಕೆ ಸಂಕ ಇಲ್ಲ.
ಈ ಮಳೆಗಾಲ ನೀರು ತುಂಬಿದೆ ಹಾಗೂ.
ಹೌದು, ಅದೇನ್ ನೀವೇನ್ ಮಾಡ್ತೀರೋ ಆದ್ರೆ ಹತ್ರ.
ಹಾ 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 ಅವ ಹತ್ರಪ್ಪ.
ಹೌದಪ್ಪ. ಆಮೇಲೆ ಹೊಳೆ ದಾಟ್ಬೇಕು, ಹೊಳೆ ದಾಟಿ ಹೊಳೆ
ಹೊಳೆ ದಾಟಬೇಕು. ಅಲ್ಲ, ಹೊಳೆ ದಾಟುವ ಸಮಸ್ಯೆ ಇಲ್ಲ, ಯಾಕೆ ಹೇಳು? ಅಲ್ಲ, ಹೊಳೆ ಎಂತ ಇಲ್ಲ, ಹೀಗಂದ್ರೆ ಆಯ್ತಷ್ಟೇ, ಹೊಳೆ ದಾಟುದಲ್ಲ.
ಅದೆಂತದ್ದು ಹಾಗಲ್ಲ, ಮತ್ತೆ ನೀರಲ್ಲಿ ಇಳ್ಕೊಂಡೇ ಹೋಗು, ಎಂತದ್ದು ಮಾಡ್ಕೊಳ್ಳಿ, ಹತ್ರ ಉಂಟು ಹೊಳೆ ದಾಟಿನ ಬಾರಿ ಹತ್ರ, ಅಲ್ಲಿ ಅಲ್ಲಿ ಸಮೀಪ ಅಲ್ಲಿ.
ಹಾ ಹಾ ಏನೇ ಇರಲಿ ಹತ್ತಿರ ಆಯ್ತಲ್ಲ. ಹೊಳೆ ದಾಟಿದ ಮೇಲೆ ಅಲ್ಲೇ ಅಲ್ಲೇ ಮೇಲೆ ಸಮೀಪ.
ಆಮೇಲೆ ಒಂದು ಗುಡ್ಡ ಹತ್ಬೇಕು, ಗುಡ್ಡ. ನೀವು ಚಿಂತೆ ಮಾಡುವ ಬಾರಿ ಹತ್ರ.
ಹತ್ರ ಹತ್ರ ಹತ್ರ.
ಆ ಗುಡ್ಡ ಹತ್ತಿರ ಅಲ್ಲೇ ಇರುವುದಲ್ಲ, ಮತ್ತೆ ಇಳಿಬೇಕು ಕೆಳಗೆ.
ಅಲ್ಲ ಅಲ್ಲ, ಮತ್ತೆ ಗುಡ್ಡ ಮೇಲೆ ಇರುವುದಿಲ್ಲ, ತಲೆ ಹಾಳಾಗಿದೆ ಅಲ್ಲಿರ್ಲಿಕ್ಕೆ.
ಹಾಗಲ್ಲ, ಕೆಳಗಿಳಿದ ಮೇಲೆ ಆಮೇಲೆ ಸ್ವಲ್ಪ ಬಲಕ್ಕೆ ತಿರುಗಿ ಹಾಗೆ ಇರುವಂತ ಕಿರುದಾರಿಯಲ್ಲಿ ಮುಂದೆ ಸಾಗುತ್ತಾ ಸಾಗುತ್ತಾ ಸಾಗುತ್ತಾ
ಹಾ, ಇಳಿದ ಮೇಲೆ ಹಾ ಬಲಕ್ಕೆ ತಿರುಗಿ ಅಲ್ಲೇ ಅವನು ಸಾಯ್ತಾ ಸಾಯ್ತಾ
ಅಲ್ಲ
ಬಿಟ್ಟರೆ ಹಿಂತಿರುಗಿ ಬಾರುವುದಿಲ್ಲ ಅವ.
ಹಾಗಲ್ಲ, ಅದು ಹುಣಸೆ ಮರ ಕಾಣ್ತದೆ.
ಹುಣಸೆ ಮರ ಒಣಗಿದೀಯಾ ಹೇಳಿದ್ ನಾನು.
ಹುಣಸೆ ಮರ ಒಣಗಲಿಲ್ಲ, ಇಲ್ಲ ಇಲ್ಲ.
ಹಾ ಹಾ, ಪಕ್ಕದಲ್ಲಿಯೇ
ಹಾ, ಆ ಹುಣಸೆ ಮರ ಪಕ್ಕದಲ್ಲಿಯೇ ನಮ್ಮ ಮನೆ ಬಾರಿ ಹತ್ರ.
ಎಷ್ಟು ಹತ್ರ ಮರ ಐತಿ. ನಿಜವಾಗಿ ಒಂದು ದಿವಸದೊಳಗೆ ನಾಲ್ಕು ಬಾರಿ ಹೋಗಿ ಬರ್ಬೋದು, ಬಾರಿ ಹತ್ರ.
ಹೌದು. ಹ್ಮ್ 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 ಮಾವಿನಕಟ್ಟೆ ಬಲಕ್ಕೆ ಎಡ ಎಡಕ್ಕೆ ಎಡಕ್ಕೆ ಹೊಳೆ ಸಿಗ್ತದೆ.
ಇದಕ್ಕೆ ದಾರಿ, ಅಲ್ಲಿ ಮುಂದೆ ಮಾವಿನ ಕಟ್ಟೆ, ಅಲ್ಲಿ ಬಲಕ್ಕೆ ತಿರುಗಬೇಕು, ಅಲ್ಲಿ ಮತ್ತೆ ಎಡಕ್ಕೆ ತಿರುಗಬೇಕು, ಅಲ್ಲಿ ಹೊಳೆ ಸಿಗ್ತದೆ, ಹೊಳೆ ದಾಟಿ ಗುಡ್ಡ ಹತ್ತಬೇಕು, ಮತ್ತೆ ಇಳಿಬೇಕು, ಮತ್ತೆ ಮುಂದೆ ಹೋಗ್ಬೇಕು.
ಆ ಮತ್ತೆ ಆ ಹಾಗೆ ಸಾಗುತ್ತಾ ಹುಣಸೆ ಮರ ಪಕ್ಕದ ಪಕ್ಕದ.
ಆ ಹುಣಸೆ ಮರ ಭಾರಿ ಹತ್ರ. ಹೌದು, ಒಂದು ಹೆಚ್ಚು ಕಡಿಮೆ ಒಂದು ಮೂರು ವರ್ಷ ಬೇಕು ಬಿಟ್ರೆ ಭಾರಿ ಹತ್ರ.
ಹಾ, ಮತ್ತೆ ಅಪ್ಪ ಅಮ್ಮ ಅಪ್ಪ ಅಮ್ಮ ಅಪ್ಪ ಅಮ್ಮ ಇಲ್ಲ ಇಲ್ಲ ಇಲ್ಲ.
ಅಪ್ಪ ಅಮ್ಮ ಇದ್ದಾರ ಇಲ್ವಾ? ಬಿಟ್ಟು ತೊಂದರೆ ಇಲ್ಲ.
ಹಾ ಆ ಅಪ್ಪ ಅಮ್ಮ ಇಲ್ಲ, ಅಪ್ಪ ಅಮ್ಮ ಮೇಲೆ ಹೋಗಿದ್ದಾರೆ, ಮೇಲೆ ಹೋಗಿದ್ದಾರೆ.
ಒಂದೆಲ್ಲ ಮತ್ತೆ ಅಣ್ಣ ತಮ್ಮ ಅಪ್ಪಮ್ಮ ದೇವರು ದೊಡ್ಡವ, ತಲೆ ಬಿಸಿ ಇಲ್ಲ.
ಅಷ್ಟೇ ಅಲ್ಲ, ಒಬ್ಬ ಅಜ್ಜಿ ಇದ್ದಾರೆ.
ಹಾ, ಅಜ್ಜಿದ್ಲ
ಅಜ್ಜಿ
ಕಣ್ ತೋರುತ್ತ
ಕಣ್ಣು ತೋರ್ತದ?
ಅಜ್ಜಿಗೆ ಕಣ್ ತೋರುದಿಲ್ಲ.
ದೇವರು ಭಾರಿ ದೊಡ್ಡವ.
ಅಷ್ಟೇ ಅಲ್ಲ, ಒಂದು ನಾಯಿ ಉಂಟು
ಹಾ, ನಾಯಿ ಉಂಟ ಹಾಳತ್ತಾ ಹೇಳತ್ತಾ?
ಉಂಟು, ಅದು ಹಾಳುತ್ತೆ, ಅದು ಕಿವಿ ಕೇಳುದಿಲ್ಲ.
ಕಿವಿ ಕೇಳುದಿಲ್ವಾ?
ಇಲ್ಲ, ನಾಯಿ ಕೇಳುವುದೇ ಇಲ್ಲ.
ಮಲಗಿದ್ದು ಹೇಳುವುದೂ ಇಲ್ಲ. ದೇವರು ಮತ್ತು ದೊಡ್ಡವ. ಆಮೇಲೆ ಅಣ್ಣ
ಅಷ್ಟೇ ಅಲ್ಲ, ಅಣ್ಣಂದಿರಿದ್ದಾರೆ ನಾಲ್ಕು ಮಂದಿ, ಜೀವದಲ್ಲಿ ಸರಿ ಇದ್ದಾರೆ.
ಸರಿ ಇದ್ನ?
ಹೌದೌದು
ದೇವ್ರ ಸಣ್ಣಗದ.
ದೇವರಂಚೂರು ಸಣ್ಣದಾದ ಈಗ.
ಹೌದು. ಹಾ, ನೀವು
ಇದು ಅಣ್ಣನ ಜೀವ ಸರಿ ಇದ್ರಂದಲ್ಲ, ಮನೇಲಿ ಇರ್ತಾರ ಕೆಲಸಕ್ಕೆ ಹೋಗ್ತಾರ?
ಹಾ ಹೌದಾ?
ಹಾ ಹಾ,
ಆ ಇಬ್ರು ಅಣ್ಣಂದಿರು ಆ ರಾತ್ರಿ ಕಾಲದಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ, ಮತ್ತಿಬ್ರು ಅಣ್ಣಂದಿರು ಮನೆಯಲ್ಲೇ ಇರ್ತಾರೆ. ಅವರು ಬಂದ ಮೇಲೆ ಅವ್ರು ಕೆಲ್ಸಕ್ಕೆ ಹೋದ್ರ ಮೇಲೆ ಇವ್ರು ಇರ್ತಾರೆ.
ಇದು ಒಟ್ಟು ನಮ್ಮ ಬೋಜ ಆಯ್ತಲ್ಲ ಇದು. ರಾತ್ರಿ ಹೋಗೋಗಿಲ್ಲ, ಹಗಲು ಹೋಗೋಗೂ ಇಲ್ಲ. ಹಗಲು ಹೋದ್ರು ಇಬ್ಬರು, ರಾತ್ರಿ ಹೋದ್ರು ಇಬ್ಬರು. ಹಾ, ಏನೇ ಇರಲಿ ನೋಡ, ಹಗಲು ಬರುವುದೇ ಉತ್ತಮ.
ಹಾ ಹೌದಾ? ಯಾಕೋ?
ಯಾಕೆ ಹಗಲು ಹೋಗ್ತಾರಲ್ಲ,
ಹಾ ಹೌದು, ಮತ್ತಿಬ್ರು ಇರ್ತಾರಲ್ಲ.
ನಿದ್ದೆ ಬಿಟ್ಟು ಬರ್ತಾರಲ್ಲ.
ಸರಿ.
ಅದು ಕೇಳಿದ್ದು.
ಆ ಆ ಆ ಆದ್ರೆ ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ.
ಅಲ್ಲಿ ನಿನ್ನ ಮನೆ ಹೌದಾ? ಸರಿಯಾಗಿ. ಈಗ ನಾನು ನಾನು ಯಾರೇ ಆಗಲಿ, ನಾನು ನಿನ್ನ ವಿಳಾಸ ಕೇಳಿದ್ದಲ್ಲ, ಕೇಳಿದ್ದು ಅಲ್ಲಿ ವಿಳಾಸ.
ಆ ಆ ಮತ್ತೆ ಹೌದಾ?
ಹಾ ಹಾ, ಮತ್ತೆ?
ನಾನು ಹಾಗೆ ನಿಮ್ಮ ವಿಳಾಸ ಕೇಳಿದ್ದಲ್ಲ, ಅವ್ರ ವಿಳಾಸ ಕೇಳಿದ್ದು.
ಆಯ್ತಾ?
ಕೇಳ್ದೇನಾ?
ಹಾ, ಕೇಳಿದೆ ಕೇಳಿದೆ.
ಕೇಳ್ದೇನಾ?
ಹೌದಾ?
ಹೌದೌದು, ಜೋಗಿದಾಸ ಅಂತ ಅವರ ಹೆಸರು.
ಏನಂತ ಕೇಳ್ದೆ? ಹೋಗಿ ಹೋಗಿ ನಿನ್ನನ್ನು ಕಳಿಸಿದ್ನಲ್ಲ, ನಿನ್ನನ್ನು ನಿನ್ನನ್ನು ಕಳಿಸಿದ್ರೆ ಆಗೋದಿಷ್ಟೇ.
ಮತ್ತೆ ಹಾ.
ನಾನೇ ಕೇಳ್ತೇನೆ, ಹ್ಯಾಕ್ ಗೊತ್ತುಂಟಾ?